ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ ಬಾಬುಜಾನ್ MJ channel. Friend, big ಬಾಸ್ನಲ್ಲಿ ಈ ಒಂದು ವಾರ ಮೇನ್ ಆಗಿ ಒಂದು ಡೈಲಾಗ್, ಒಂದು ವಾರ್ನಿಂಗ್ ಬಂದಿದೆ ಫ್ರೆಂಡ್. ಅದು ಯಾವ ಒಂದು ವಾರ್ನಿಂಗ್ ಅಂದರೆ, ಲಾಯರ್ ಜಗದೀಶ್ ಅವರು ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ ಬಿಗ್ ಬಾಸ್ಗೆ. ಯಾವ ರೀತಿ ಅಂದರೆ, ನನ್ನ ಎದುರು ಹಾಕ್ಕೊಂಡು ನೀವು ಕರ್ನಾಟಕದಲ್ಲಿ ಬಿಗ್ ಬಾಸ್ ಶೋ ನಡೆಸ್ತೀರಾ? ಬಿಗ್ ಬಾಸ್ಗೆ ಡೈರೆಕ್ಟಾಗಿ ಕ್ಯಾಮ್ರಾ ಎದುರಿಗೆ ಡೈರೆಕ್ಟಾಗಿ ಹೇಳಿದರು ಫ್ರೆಂಡ್. ಇವರು ಖಡಕ್ಕಾಗಿ ಹೇಳಿದರು. ಆದರೆ ಇವ್ರಿಗೆ ಹೇಳಿದ್ದಕ್ಕೆ ತಿರುಗಿ ಸುದೀಪ್ ಸರ್ ರಿಟರ್ನ್ ಒಂದು ಕಾಮಿಡಿ ಮೂಲಕ ಒಂದು ಪಂಚ್ ಕೊಟ್ಟರು. ಯಾವ ರೀತಿ ಅಂದರೆ, ಜಗದೀಶ್ ಅವರೇ, ನೀವು ಈ ರೀತಿ ಹೇಳಿದ್ದಕ್ಕೆ ಇದು ಜಸ್ಟು ಜೋಕ್, ಇದು ಜೋಕ್. ಆದರೆ ಈ ಒಂದು ಪ್ರೋಗ್ರಾಮ್ ನಡೆಸ್ಕೊಡೋದು ಚೆನ್ನಾಗಿ ನಡಿಬೇಕು ಅಂದರೆ ಅದು ನಿಮ್ಮ ಕೈಯಿಂದ ಸಾಧ್ಯ. ಆದರೆ ಈ ಒಂದು ಪ್ರೋಗ್ರಾಮ್ನ ಹಾಳು ಮಾಡೋಕ್ಕೆ, ಅಂದರೆ ಇದನ್ನು ಬಂದ್ ಮಾಡೋಕ್ಕೆ ಯಾರಪ್ಪನ ಕೈಯಿಂದನೂ ಸಾಧ್ಯ ಆಗಲ್ಲ. ಇಲ್ಲಿವರೆಗೂ ಈ ಸೀಸನ್ 11ವರೆಗೂ ಈ ಶೋ ಬರ್ತಿಲ್ಲ ಅಂತ ಖಡಕ್ಕಾಗಿ ಅವ್ರಿಗೆ ಒಂದು ಜೋಕ್ ಮೂಲಕ ಒಂದು ಪಂಚ್ ಡೈಲಾಗ್ ಕೊಟ್ಟರು ಫ್ರೆಂಡ್. ಅದು ತುಂಬಾ ತುಂಬ ಜನಕ್ಕೆ ಇಷ್ಟ ಆಯಿತು. ಆದರೆ ಲಾಯರ್ ಸರ್ ಜಗದೀಶ್ ಲಾಯರ್ ಅವರು ಹೊರಗಡೆ ಲಾಯರ್ ಆಗಿ ಇವ್ರಿಗೆ ಅಪೋಸಿಟ್, ಅಂದರೆ ಇವ್ರನ್ನ ಯಾರು ಅಪೋಸಿಟ್ ಹಾಕ್ಕೊಂತಾರೋ ಅವ್ರಿಗೆ ಸ್ವಲ್ಪ ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಿದ್ದರು. ಆದರೆ ಹೊರಗಡೆ, ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇದು ನಡೆಯಲ್ಲ. ಯಾಕಂದರೆ ಅದು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಹೋಗಿದ್ದರು ಇವರು. ಅಲ್ಲಿ ಲಾಯರ್ಗೆ ಅಷ್ಟೇನು ವರ್ಕ್ ಆಗಲ್ಲ ಫ್ರೆಂಡ್, ಅಲ್ಲಿ ಏನು ನಡೆಯಲ್ಲ. ಆದರೆ ಇವರು ಅಲ್ಲಿ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟರೆ ಇವ್ರಿಗೆ ಬಿಗ್ ಬಾಸ್ ಕಡೆಯಿಂದ ರೆಡ್ ಕಾರ್ಡ್ ಸಿಗುವಂಥ ಚಾನ್ಸಸ್ ಇರುತ್ತೆ. ರೆಡ್ ಕಾರ್ಡ್ ಚಾನ್ಸ್ ಸಿಕ್ಕರೆ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ಫ್ರೆಂಡ್, ಜಗದೀಶ್ ಅವರು, ಸುದೀಪ್ ಸರ್ ಖಡಕ್ಕಾಗಿ ಡೈಲಾಗ್, ನಿಮಗೆ ಈ ಒಂದು ಡೈಲಾಗ್, ಎರಡು ಡೈಲಾಗ್ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮೊದಲನೇ ವಾರ ಒಂದು ಸೂಪರ್ ಎಂಟರ್ಟೈನ್ಮೆಂಟ್ ಆಯಿತು ಬಿಗ್ ಬಾಸ್ ಮನೆಯಿಂದ. ಹಾಗೆ ನಿಮಗೇನು ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ವಾರ ನಿಮ್ಗೆ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವೀಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ಒಂದು ವೀಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವೀಡಿಯೋ ಸಿಗೋಣ. Take care, bye.